ಎಲ್ಲರಿಗೂ ನಮಸ್ಕಾರ. Vasanthapanchami ದಿನಾಂಕ, ಸಮಯ, ಮಹತ್ವ, ಇತಿಹಾಸ, ಸರಸ್ವತಿ ಪೂಜೆ ಮುಹೂರ್ತ ಮತ್ತು ಆಚರಣೆಗಳು. Vasanthapanchami ವಸಂತಕಾಲದ ಆಗಮನವನ್ನು ಮತ್ತು ಸರಸ್ವತಿ ದೇವಿಯನ್ನು ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸಲಾಗುತ್ತಿದೆ. ಈ ಹಬ್ಬವು ಅಕ್ಷರ ಅಭ್ಯಾಸ, ಶಾಲೆಗಳಲ್ಲಿ ವಿಶೇಷ ಪ್ರಾರ್ಥನೆಗಳು ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಂತಹ ಆಚರಣೆಗಳನ್ನು ಒಳಗೊಂಡಿದೆ. ಸರಸ್ವತಿ ಪೂಜೆಗೆ ಅತ್ಯಂತ ಮಂಗಳಕರ ಸಮಯವೆಂದರೆ ಬೆಳಗ್ಗೆ ಏಳು ಒಂಬತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತೈದರವರೆಗೆ. ಈ ಹಬ್ಬವು ಬುದ್ಧಿವಂತಿಕೆ, ಕಲಿಕೆ ಮತ್ತು ಹೊಸ ಆರಂಭವನ್ನು ಒತ್ತಿ ಹೇಳುತ್ತದೆ. Vasanthapanchami ವಸಂತಕಾಲದ ಆಗಮನವನ್ನು ಆಚರಿಸುವ ಹಬ್ಬ ಭಾನುವಾರ ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುತ್ತದೆ. ಈ ಪ್ರಮುಖ ಸಂದರ್ಭವು ಬುದ್ಧಿವಂತಿಕೆ, ಜ್ಞಾನ, ಸಂಗೀತ ಮತ್ತು ಕಲೆಯನ್ನು ಪ್ರತಿನಿಧಿಸುವ ಸರಸ್ವತಿ ದೇವಿಗೆ ಸಮರ್ಪಿಸಲಾಗಿದೆ. ಇದನ್ನು ಶ್ರೀ ಪಂಚಮಿ ಅಥವಾ ಸರಸ್ವತಿ ಪಂಚಮಿ ಎಂದು ಕರೆಯಲಾಗುತ್ತದೆ ಮತ್ತು ಇದು ಭಾರತಾದ್ಯಂತ ಭಕ್ತಿ ಮತ್ತು ಆಚರಣೆಯಿಂದ ತುಂಬಿದ ದಿನವಾಗಿದೆ. ಈ ಹಬ್ಬವನ್ನು ಹಿಂದೂ ತಿಂಗಳ ಮಾಘದ ಐದನೇ ದಿನದಂದು ಆಚರಿಸಲಾಗುತ್ತದೆ. ಸಾಸಿವೆ ಹೂವುಗಳು ಅರಳುತ್ತವೆ. ಇದು ಹಳದಿ ಬಣ್ಣವನ್ನು ಸಂಕೇತಿಸುತ್ತದೆ. ಈ ದಿನ ಜನರು ಅಧ್ಯಯನ ಮತ್ತು ಸೃಜನಶೀಲ ಅನ್ವೇಷಣೆಗಳಲ್ಲಿ ಯಶಸ್ವಿಯಾಗಿ ಸರಸ್ವತಿ ದೇವಿಯನ್ನು ಪ್ರಾರ್ಥಿಸುತ್ತಾರೆ. ಒಂದು ಮಹತ್ವದ ಆಚರಣೆಯೆಂದರೆ ಅಕ್ಷರಾಭ್ಯಾಸ. ಅಲ್ಲಿ ಮಕ್ಕಳು ಮತ್ತು ಕಲಿಕೆಯ ಪ್ರಮಾಣವನ್ನು ಪ್ರಾರಂಭಿಸುತ್ತಾರೆ. ವಸಂತ ಪಂಚಮಿಯ ದಿನದಂದು ಹೊಸ ಉದ್ಯಮಗಳನ್ನು ಪ್ರಾರಂಭಿಸಲು ಉತ್ತಮ ಸಮಯವಾಗಿದೆ. ಜ್ಞಾನ ಮತ್ತು ಯಶಸ್ಸಿಗಾಗಿ ದೇವಿಯ ಆಶೀರ್ವಾದವನ್ನು ಪಡೆಯಲು ಶಾಲೆಗಳು ಮತ್ತು ಕಾಲೇಜುಗಳು ಸಾಮಾನ್ಯವಾಗಿ ವಿಶೇಷ ಪ್ರಾರ್ಥನೆಗಳನ್ನು ನಡೆಸುತ್ತವೆ. ಒಟ್ಟಾರೆಯಾಗಿ ವಸಂತ ಪಂಚಮಿಯು ವಸಂತಕಾಲದ ಹೆಚ್ಚಿನ ಶಕ್ತಿಯನ್ನು ಸ್ವಾಗತಿಸುವಾಗ ಕಲಿಕೆ ಮತ್ತು ಸೃಜನಶೀಲತೆಯನ್ನು ಉತ್ತೇಜಿಸುವ ಸಂತೋಷದಾಯಕ ಆಚರಣೆಯಾಗಿದೆ. ವಸಂತ ಪಂಚಮಿಯ ಅವಧಿಯು ಐದು ಗಂಟೆ ಇಪ್ಪತ್ತಾರು ನಿಮಿಷಗಳವರೆಗೆ ಇರುತ್ತದೆ. ಮಧ್ಯಾಹ್ನ ಹನ್ನೆರಡು ಮೂವತ್ತೈದಕ್ಕೆ ಅತ್ಯಂತ ಮಂಗಳಕರ ಸಮಯವಾದ ಮಧ್ಯಾಹ್ನ ಕ್ಷಣ ಪಂಚಮಿ ತಿಥಿಯು ಫೆಬ್ರವರಿ ಎರಡರಂದು ಬೆಳಗ್ಗೆ ಒಂಬತ್ತು ಹದಿನಾಲ್ಕಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಫೆಬ್ರವರಿ ಮೂರರಂದು ಆರು ಐವತ್ತೆರಡು ಬೆಳಗ್ಗೆಗೆ ಕೊನೆಗೊಳ್ಳುತ್ತದೆ. ಪಂಚಮಿ ತಿಥಿಯ ಸಮಯದಲ್ಲಿ ಪೂಜೆಯನ್ನು ಮಾಡುವುದು ಮುಖ್ಯವಾಗಿದೆ, ಏಕೆಂದರೆ ಈ ಸಮಯವನ್ನು ಪೂಜೆಗೆ ಮತ್ತು ಹೊಸ ಆರಂಭಕ್ಕೆ ಅನುಗುಣವಾಗಿ ಹೆಚ್ಚು ಅನುಕೂಲಕರವೆಂದು ಪರಿಗಣಿಸಲಾಗುತ್ತದೆ. ಪೂರ್ವಾಹ್ನ ಕಲಾ ಸಂಪ್ರದಾಯ Vasanthapanchami ಏಕೆ ಮುಖ್ಯ? ವಸಂತ ಪಂಚಮಿಯು ಮಹತ್ವದ್ದಾಗಿದೆ, ಏಕೆಂದರೆ ಇದು ಸರಸ್ವತಿ ದೇವಿಯನ್ನು ಆರಾಧಿಸುತ್ತದೆ. ಅನೇಕ ಜನರು ತಮ್ಮ ಅಧ್ಯಯನದ ಮತ್ತು ಸೃಜನಶೀಲ ಅನ್ವೇಷಣೆಗಳಲ್ಲಿ ಬುದ್ಧಿವಂತಿಕೆ ಮತ್ತು ಯಶಸ್ವಿಗಾಗಿ ಅವರನ್ನು ಪ್ರಾರ್ಥಿಸುತ್ತಾರೆ. ಈ ದಿನವು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಮುಖ್ಯವಾಗಿದೆ, ಏಕೆಂದರೆ ಇದು ಶಿಕ್ಷಣದಲ್ಲಿ ಹೊಸ ಆರಂಭವನ್ನು ಸೂಚಿಸುತ್ತದೆ. ಅಕ್ಷರ ಆತ್ಮಾನಃ ಎಂಬ ವಿಶೇಷ ಆಚರಣೆ ನಡೆಯುತ್ತದೆ, ಅಲ್ಲಿ ಮಕ್ಕಳು ಮೊದಲ ಬಾರಿಗೆ ಬರೆಯಲು ಕಲಿಯುತ್ತಾರೆ.
ವಿದ್ಯಾರ್ಥಿಯಾಗಿರಲಿ, ಕಲಾವಿದನಾಗಿರಲಿ ಅಥವಾ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಪ್ರವೇಶಿಸುವ ಯಾರೇ ಆಗಿರಲಿ, ವಸಂತ ಪಂಚಮಿಯು ದೇವರ ಮಾರ್ಗ ಮಾರ್ಗದರ್ಶನದ ಪ್ರಕಾರ ಪ್ರಯತ್ನಗಳನ್ನು ಮಾಡುವ ಸಮಯವಾಗಿದೆ ಮತ್ತು ಒಬ್ಬರು ಧನಾತ್ಮಕ ಶಕ್ತಿಯೊಂದಿಗೆ ವರ್ಷವನ್ನು ಪ್ರಾರಂಭಿಸುತ್ತಾರೆ. ಈ ಹಬ್ಬದ ಹಿಂದೆ ಕುತೂಹಲಕಾರಿ ಕಥೆಗಳಿವೆ. ದಂತಕಥೆಗಳಲ್ಲಿನ ಒಂದು ಕಥೆಯು ಪ್ರಸಿದ್ಧ ಕವಿ ಕಾಳಿದಾಸರನ್ನು ಒಳಗೊಂಡಿದೆ. ಅವರು ತನ್ನ ಹೆಂಡತಿಯನ್ನು ಕಳೆದುಕೊಂಡ ನಂತರ ನದಿಯಲ್ಲಿ ತನ್ನ ಜೀವನವನ್ನು ಕೊನೆಗೊಳಿಸಲು ಪ್ರಯತ್ನಿಸಿದರು. ಆ ಸಮಯದಲ್ಲಿ ಸರಸ್ವತಿ ದೇವಿಯು ಕಾಣಿಸಿಕೊಂಡು ನೀರಿನಲ್ಲಿ ಸ್ನಾನ ಮಾಡಲು ಅವರನ್ನು ಪ್ರೋತ್ಸಾಹಿಸಿದರು. ಅವರ ಸ್ನಾನದ ನಂತರ ಅವರು ನಂಬಲಾಗದ ಬುದ್ಧಿವಂತಿಕೆಯನ್ನು ಪಡೆದರು ಮತ್ತು ಪ್ರಸಿದ್ಧ ಕವಿಯಾದರು. ಸತಿಯ ಮರಣದ ನಂತರ ಶಿವನು ಧ್ಯಾನದಲ್ಲಿ ಮುಳುಗಿದ್ದಾಗ ಭಗವಂತನನ್ನು ಭಂಗಪಡಿಸಿದ ಪ್ರೀತಿಯ ದೇವರು ಕಾಮನ ಮತ್ತೊಂದು ಕತೆ. ಮಾಯಾವತಿಯ ಪ್ರಯತ್ನಗಳನ್ನು ಗಮನಿಸಲು ಕಾಮನನ್ನು ತನ್ನ ಆಳವಾದ ಜ್ಞಾನದಿಂದ ಎಚ್ಚರಗೊಳಿಸಲು ದರ್ಶಕರು ಕೇಳಿಕೊಂಡರು. ಇದನ್ನು ಮಾಡಲು ಕಾಮನು ತನ್ನ ಕಬ್ಬಿನ ಬಿಲ್ಲನ್ನು ಶಿವನ ಮೇಲೆ ಹೂವುಗಳು ಮತ್ತು ಜೇನುಮೇಣದಿಂದ ಮಾಡಿದ ಬಾಣಗಳನ್ನು ಹೊಡೆಯಲು ಬಳಸಿದರು. ಆದರೆ ಇದು ಶಿವನಿಗೆ ಕೋಪ ತರಿಸಿತು. ಅವರ ಕೋಪದಲ್ಲಿ ಅವರು ತನ್ನ ಮೂರನೇ ಕಣ್ಣನ್ನು ತೆರೆದರು ಮತ್ತು ಕಾಮನನ್ನು ಬೂದಿಯನ್ನಾಗಿ ಮಾಡಿದರು. ವಸಂತ ಪಂಚಮಿಯಂದು ಶಿವನು ಕಾಮನ ಹೆಂಡತಿ ರತಿಗೆ ನಲವತ್ತು ದಿನಗಳ ತಪಸ್ಸಿನ ನಂತರ ಅವರನ್ನು ಮರಳಿ ಕರೆತರುವುದಾಗಿ ಭರವಸೆ ನೀಡಿದರು. ಸರಸ್ವತಿ ದೇವಿಯ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸುವಾಗ ಭಕ್ತರು ಪುಸ್ತಕಗಳು ಮತ್ತು ಸಂಗೀತ ವಾದ್ಯಗಳನ್ನು ಸರಸ್ವತಿ ದೇವಿಯ ವಿಗ್ರಹದ ಬಳಿ ಇಡುತ್ತಾರೆ. ಹಳದಿ ಅಲಂಕಾರಗಳು ಮತ್ತು ಉಡುಪುಗಳು ಸಾಮಾನ್ಯವಾಗಿದೆ. ಶುಭ ಕಾರ್ಯಗಳಿಗೆ ಮಂಗಳಕರ ದಿನ. ಪೂಜೆ ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡಲು ದಿನವನ್ನು ಉತ್ತಮ ಸಮಯವೆಂದು ಪರಿಗಣಿಸಲಾಗುತ್ತದೆ. Vasanthapanchami ಆಚರಣೆ ದಿನ, ಸಮಯ, ಮಹತ್ವ, ಕಥೆಯನ್ನು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.